Hi friends, welcome to my channel Nanna Kannada Traveller. Nanna Kannada ಟ್ರಾವೆಲರ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಿ ರಾಯರ ದರ್ಶನ ಮಾಡಲಿಕ್ಕೆ. ಮಂತ್ರಾಲಯದ ಸಮಯ ಎಷ್ಟು, ದೇವಸ್ಥಾನ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಎಷ್ಟು ಗಂಟೆಗೆ ಕ್ಲೋಸ್ ಆಗುತ್ತೆ, ಮತ್ತು ಇಲ್ಲಿನ ಪ್ರಸಾದದ ಸಮಯ ಎಷ್ಟು, ಮತ್ತು ಇಲ್ಲಿನ ಸುತ್ತಮುತ್ತಲಿನ ಯಾವ ಯಾವ ಜಾಗಗಳನ್ನ ನೀವು ವಿಸಿಟ್ ಮಾಡ್ಬೋದು, ಅಲ್ಲಿ ಹೇಗೆ ವಿಶೇಷತೆ ಏನು ಎಲ್ಲ ತಿಳ್ಕೊಳ್ಳೋಣ. ಎಲ್ಲ ನಿಮಗೆ ತಿಳಿಸೋಕ್ಕೆ ನಾವು ಈ ವಿಡಿಯೋನ ಮಾಡ್ತಾಯಿದ್ದೀವಿ. ದಯಮಾಡಿ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ನೀವೊಂದು ಲೈಕ್ ನೀಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ ಈ ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಮಂತ್ರಾಲಯಕ್ಕೆ ಬಂದಿದ್ದೇವೆ. ನಮ್ಮ ನೆರೆಯ ರಾಜ್ಯ ಆಂಧ್ರ ಪ್ರದೇಶ ಕರ್ನೂಲ್ ಜಿಲ್ಲೆಯ ಅದೋನಿ ತಾಲೂಕಿನಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ಮಂತ್ರಾಲಯ ಕ್ಷೇತ್ರ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಜೀವಂತವಾಗಿ ಬೃಂದಾವನವನ್ನು ಪ್ರವೇಶಿಸಿದ ಅತ್ಯಂತ ಪರಮ ಪುಣ್ಯ ಸ್ಥಳವಾಗಿದೆ. ಓಂ ಶ್ರೀ ಗುರು ರಾಘವೇಂದ್ರಾಯ. ರಾಯರ ಜೀವನ ಚರಿತ್ರೆ ನಿಮ್ಗೆ ಹೇಳಬೇಕಂದ್ರೆ, ರಾಯರು ಜನನ 1595ರಲ್ಲಾಯಿತು. ರಾಯರು ಸನ್ಯಾಸತ್ವ ಸ್ವೀಕರಿಸಿದ್ದು 1614ರಲ್ಲಿ. ರಾಯರು ಪೀಠಾಧ್ಯಕ್ಷರಾಗಿದ್ದು 1621ರಲ್ಲಿ. 1691ರಲ್ಲಿ ಶ್ರಾವಣ ಮಾಸದ ಬಹುಳ ಬಿದಿಗೆಯಂದು ಗುರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗುತ್ತಾರೆ. ಸುಮಾರು ಅವರ ಆಯುಷ್ ವರ್ಷ ಬಂದು 700 ವರ್ಷ ಇರುತ್ತೆ. ಈಗ ಆಯುಸ್ಸು ತುಂಬಿರೋದು 365. ಉಳಿದ 347 ವರ್ಷಗಳು ರಾಯರು ನಮ್ಮ ಜೊತೆ ಇರ್ತಾರೆ. ಬೃಂದಾವನಸ್ಥರಾಗಿ ಬಂದ ಭಕ್ತರ ಎಲ್ಲ ಕಷ್ಟಗಳನ್ನು ಪರಿಹರಿಸುತ್ತಾ ಬೃಂದಾವನದಲ್ಲಿ ರಾಯರು ನಮ್ಮನ್ನೆಲ್ಲ ನೋಡಿ ಆಶೀರ್ವಾದ ಮಾಡ್ತಾರೆ ಅಂತ ಇಲ್ಲಿ ನಮಗೆ ಮಾಹಿತಿ ಇದೆ. ನಮ್ಮ ಕರ್ನಾಟಕದಿಂದ ಕರ್ನಾಟಕದ ರಾಯಚೂರಿನಿಂದ ಮಂತ್ರಾಲಯವು ಕೇವಲ 42 ಕಿಲೋಮೀಟರ್ ದೂರದಲ್ಲಿದೆ. ಮಂತ್ರಾಲಯ ಬೆಂಗಳೂರಿನಿಂದ 369, ಅಂದರೆ ಮೆಜೆಸ್ಟಿಕ್ಕಿಂದ 361 ಕಿಲೋಮೀಟ್ರ್, 369 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ನಾವು ಮಂತ್ರಾಲಯವನ್ನು ತಲುಪಬಹುದು. RTC bus ವ್ಯವಸ್ಥೆ ಕೂಡ ಮಂತ್ರಾಲಯಕ್ಕಿದೆ. ನಿಮಗೆ ಮಂತ್ರಾಲಯದಿಂದ ಸಮೀಪದಲ್ಲಿ ಮಂತ್ರಾಲಯ ಬಸ್ ಸ್ಟಾಪ್ ಸಮೀಪ, ದೇವಸ್ಥಾನ ಸಮೀಪದಲ್ಲೇ ಬಸ್ ಸ್ಟಾಪ್, ವಾಕಬಲ್ ಡಿಸ್ಟೆನ್ಸಲ್ಲೇ ಬಸ್ ಸ್ಟಾಪ್ ಇರುತ್ತೆ. ನೀವು ರಾತ್ರಿ ಬೆಂಗಳೂರು KSRTCಯಿಂದ 10:15ರಿಂದ ಬೆಳಿಗ್ಗೆ 6 ಗಂಟೆ, 10:15 ರಾತ್ರಿ ಬಿಟ್ಟರೆ ಬೆಳಿಗ್ಗೆ 6 ಗಂಟೆ ತಲುಪ್ತದೆ. ಮತ್ತು ರಾತ್ರಿ 2 ಗಂಟೆ 10 ಗಂಟೆ 2 ನಿಮಿಷಕ್ಕೆ ಟ್ರೈನ್ ಇದೆ, ಅದು 7 ಗಂಟೆಗೆ ಬರುತ್ತೆ. 563 ರೂಪಾಯಿ ಚಾರ್ಜ್ ಆಗುತ್ತೆ. ಬಟ್ ಇದರಲ್ಲಿ AC, non AC, sleeper coach, ಇದರ ಬೇರೆ ಬೇರೆ ಡಿಫ್ರೆಂಟು ಬಸ್ಗಳಿರುತ್ತೆ, ಪ್ರೈವೇಟ್ ಬಸ್ಗಳಿರುತ್ತೆ. ಅದನ್ನು ನೀವು ಬುಕ್ ಮಾಡ್ಕೊಂಡು ಬರ್ಬೋದು. ಮತ್ತು ತುಂಬ ಬಸ್ಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದ್ರೆ ನೀವು ಈ KSRTC portal ಹೋಗಿ ಚೆಕ್ ಮಾಡ್ಕೋಬೋದು. ಮತ್ತು ರೈಲು ರೈಲು ಅಂದರೆ ನೀವು ರೈಲ್ ಮೂಲಕನೂ ಮಂತ್ರಾಲಯ ತಲುಪ್ಬೋದು. Mantralaya road railway station stop ಇದೆ. ಅದು ಒಂದು 14 ಕಿಲೋಮೀಟ್ರ್ ದೂರದಲ್ಲಿ, ಮಂತ್ರಾಲಯದ 14 ಕಿಲೋಮೀಟ್ರ್ ದೂರದಲ್ಲಿದೆ. ಅಲ್ಲಿಂದ ನೀವು ಬರಬೇಕಂದ್ರೆ ಒಂದು 50 ರೂಪಾಯಿ ಒಂದು ಪೇರ್ಗೆ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ನೀವು ಅಲ್ಲಿಂದ ಅಲ್ಲಿ ರೈಲ್ವೆ ಸ್ಟೇಷನ್ ಇಳ್ಕೊಂಡು ಬೆಂಗಳೂರಿಂದ Mantralaya road railway station ticket ತೊಗೊಂಡು ಅಲ್ಲಿ ಇಳಿದು ಅಲ್ಲಿಂದ ನೀವು ಒಂದು 50 ರೂಪಾಯಿ ಕೊಟ್ಟು ಮಂತ್ರಾಲಯ ತಲುಪ್ಬೋದು. ಯಶವಂತಪುರದಿಂದ ಪ್ರತಿ ಸಾಯಂಕಾಲ ಟ್ರೈನ್ ಇರುತ್ತೆ 7 ಗಂಟೆಗೆ. ಅದು 1 ಗಂಟೆ 26 ನಿಮಿಷಕ್ಕೆ ಬರುತ್ತೆ. ನಿಮಗೆ ಆ ಟೈಮಲ್ಲಿ 1 ಗಂಟೆ 26 ನಿಮಿಷಕ್ಕೆ ನೀವು ರೈಲ್ವೆ ಸ್ಟೇಷನ್ ಇಳ್ಕೊಂಡ್ರೆ ನೀವು ರೈಲ್ವೆ ಸ್ಟೇಷನಲ್ಲಿ ಸ್ಟೇಯಿಂಗ್ ರೂಮ್ ಇರುತ್ತೆ, ಅಲ್ಲಿ ನೀವು ಆರಾಮಾಗಿ ಮಲ್ಗ್ಬೋದು. ನಾವು ಅಲ್ಲೇ ಆ ಕಡೆಯಿಂದ ಬರುವಾಗ ಅಲ್ಲಿ ಸ್ಟೇ ಆಗಿ ಬಂದ್ವಿ, ಏನು ತೊಂದರೆ ಇಲ್ಲ. ನಿಮಗೆ ರೆಸ್ಟ್ ರೂಮ್ ವ್ಯವಸ್ಥೆ, ಸೇಫ್ಟಿ ಎಲ್ಲ ಇರುತ್ತೆ, ಆರಾಮಾಗಿರ್ಬೋದು. ಮತ್ತು ಇದು ನಿಮಗೆ ಸ್ಲೀಪರು 235 ಆಗುತ್ತೆ, AC 635 ಆಗುತ್ತೆ ರೈಲಿಗೆ, 2 AC 900 ಆಗುತ್ತೆ, ಫಸ್ಟ್ AC ಬಂದು 1495 ರೂಪಾಯಿ ಆಗುತ್ತೆ. ಪ್ರತಿದಿನ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೈನ್ಗಳಿರುತ್ತೆ. ಮತ್ತು ನಿಮಗೆ ಬೆಳಗ್ಗೆ ನಿಮಗೆ ನೈಟ್ ಬಿಟ್ಟು ತಲುಪೋದಿರುತ್ತೆ. ಬೆಳಗ್ಗೆ 7 ಗಂಟೆಗೆ ಬಿಟ್ಟು ಸಾಯಂಕಾಲ ತಲುಪೋ ಟ್ರೈನ್ಗಳು ಇದೆ. ನಿಮಗೆ ಟ್ರೈನ್ ಬಗ್ಗೆ ಒಂದು ಬೇರೆ ಒಂದು ಮಾಹಿತಿ ಕೊಡೋಕೆ ಒಂದು ವೀಡಿಯೋ ಮಾಡ್ತೀನಿ. ಬಟ್ ಇದು ವೀಡಿಯೋ ಲೆಂತ್ ಆಗಿದೆ ಅಂತ ನೀವೇ ಹೋಗಿ ಚೆಕ್ ಮಾಡಿಕೊಂಡು ಬುಕ್ ರೈಲ್ವೆ ಸ್ಟೇಷನಲ್ಲಿ ಮತ್ತು KSRTC bus station ಬಸ್ಸಲ್ಲಿ ಬುಕ್ ಮಾಡ್ಕೊಂಡು ಹೋಗ್ಬೋದು. ಮತ್ತು ಇಲ್ಲಿ ರೂಮ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಬಟ್ ನೀವು ತುಂಬ ರಶ್ ಟೈಮಲ್ಲಿ ಹೋದರೆ, ಅಂದರೆ ವೆಕೇಷನ್ ಟೈಮಲ್ಲಿ ಹೋದರೆ ಸ್ವಲ್ಪ ರೂಮ್ ಸಿಗದೇ ಇರ್ಬೋದು. ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋದರೆ ಬೆಟ್ರು. ನಾವೇನು ಆನ್ಲೈನ್ ಬುಕ್ ಮಾಡಿರಲಿಲ್ಲ, ಅಲ್ಲೇ ಹೋಗಿ ಆರಾಮ್ಸೆ ರೂಮ್ನ ತೊಗೊಂಡು ಅಲ್ಲಿದ್ವಿ. ಒಂದು 500 ರೂಪಾಯಿ, ನಿಮ್ಗೆ ಜನ ಜಾಸ್ತಿ ಇದ್ದರೆ ಒಂದು 800 900 ಚಾರ್ಜ್ ಮಾಡ್ತಾರೆ ಅಷ್ಟೇ, ತುಂಬ ಚಾರ್ಜ್ ಏನಾಗಲ್ಲ. ಬಟ್ ನೀವು ನಮಗೆ ಪ್ರಾಬ್ಲಮ್ ಆಗಿದೆ ಏನಂದರೆ, ಅಲ್ಲಿ ಹೋದಾಗ ನಿಮಗೆ ಲಗೇಜ್ ಕೊಠಡಿ ಬಂದು ದೇವಸ್ಥಾನಕ್ಕೆ ತುಂಬ ದೂರ ಇದೆ. ಅಲ್ಲಿ 825 850 ರೂಪಾಯಿನ ಹೇಳ್ತಾರೆ. ಬಟ್ ಬರೀ ಲಗೇಜ್ ಲಾಕರ್ ಕೊಡ್ತಾರೆ, ಹಾಸಿಗೆ ದಿಂಬು ಕೊಡ್ತಾರೆ. ಅದಕ್ಕಿಂತ ನಮಗೆ ಅನಿಸಿದ್ದು ರೂಮ್ ಮಾಡ್ಕೊಂಡ್ರೆ ವರ್ತ್ ಅನಿಸುತ್ತು. ಹಂಗಾಗಿ ನಾವು ರೂಮ್ ಮಾಡ್ಕೊಂಡಿದ್ದು. ಬರೀ ರೂಮ್ ಬಗ್ಗೆ, ರೂಮ್ ತೋರಿಸೋದು, ರೂಮ್ ಬಗ್ಗೆನೇ ಜಾಸ್ತಿ ಇನ್ಫಾರ್ಮೇಷನ್ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ನಾವು ಹೋಗೋ ದರ್ಶನಕ್ಕೋಸ್ಕರ ರೂಮು ನಮ್ಗೆ ಸ್ನಾನ ಮಾಡಲಿಕ್ಕೆ, ಒಂದು ರೆಸ್ಟ್ ಮಾಡಲಿಕ್ಕೆ, ನದಿಲೇ ಸ್ನಾನ ಮಾಡ್ಕೊತೀವಿ ನಾವು. ರೆಸ್ಟ್ ಮಾಡಲಿಕ್ಕೆ ಬ್ಯಾಗ್ ಇಡಲಿಕ್ಕೆ ಜಾಗ ಇದ್ದರೆ ಸಾಕು. ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಬೇಡಿ. ಯಾವುದೋ ಒಂದು ರೂಮ್ ಸಿಗುತ್ತೆ. ನಾವು ಫಸ್ಟ್ ಆಫ್ ಆಲ್ ನಾವು ರಾಯರ ದರ್ಶನ ಮಾಡಿ ಅಲ್ಲಿ ಪ್ರಸಾದ ಸೇವನೆ ಮಾಡಿದ್ರೆ ನಮಗೆ ಸಾಕು. ಮತ್ತು ನೀವು ಅಲ್ಲಿ ಮಂತ್ರಾಲಯಕ್ಕೆ ಫಸ್ಟ್ ಹೋದಾಗ ಫಸ್ಟು ನೀವು ಎಲ್ಲ ರೂಮ್ ವ್ಯವಸ್ಥೆ ಎಲ್ಲ ಆದಮೇಲೆ ನೀವು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಬೇಕು. ಅಲ್ಲಿ ಮಂಚಾಲಮ್ಮನ ದೇವಸ್ಥಾನ ಇದೆ. ಯಾಕಂದರೆ ಮುಂಚೆ ಇದು ಮಂಚಾಲೆ ಅಂತ, ಮಂತ್ರಾಲಯ ಅನ್ನೋ ಹೆಸರು ಬರೋಕ್ಕೆ ಮುಂಚೆ ಮಂಚಾಲೆ ಅಂತ ಇತ್ತು. ಆ ಗ್ರಾಮದಲ್ಲಿ ಗ್ರಾಮ ದೇವತೆ ಆಗಿರೋ ಮಂಚಾಲಮ್ಮನವರು ರಾಯರು ಬಂದು ನೆಲೆಸಿದಾಗ ಮಂಚಾಲಮ್ಮನ ಹತ್ರ ಅವರು ಮಾತೊಂಡಿರ್ತಾರೆ. ಫಸ್ಟು ನನ್ನನ್ನು ಯಾರು ದರ್ಶನ ಮಾಡೋಕ್ಕೆ ಬರ್ತಾರೆ, ಫಸ್ಟು ನಿನ್ನನ್ನು ದರ್ಶನ ಮಾಡಿ, ಮಂಚಾಲಮ್ಮನ ದರ್ಶನ ಮಾಡಿ, ಅಂದರೆ ಮಂಚಾಲಮ್ಮನ ದುರ್ಗಾದೇವಿ ಸ್ವರೂಪ, ಆಮೇಲೆ ನನ್ನ ದರ್ಶನ ಮಾಡಿದ್ರೆ ಅವ್ರ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ. ಹಂಗಾಗಿ ನೀವು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ, ಅಲ್ಲೇ ದೇವಸ್ಥಾನದ ನಿಮ್ಮ ಎದುರುಗಡೆ ನಿಂತ್ಕೊಂಡು ದೇವಸ್ಥಾನ ಬಲಭಾಗದಲ್ಲಿ ಮಂಚಾಲಮ್ಮನ ದೇವಸ್ಥಾನ ಇದೆ, ಅಲ್ಲಿ ನೀವು ದರ್ಶನ ಮಾಡಿ ಆಮೇಲೆ ರಾಯರ ದರ್ಶನ ಮಾಡ್ಬೋದು. ಮತ್ತು ಅಲ್ಲಿ ರಾಯರೇ ಕೈಯಾರೆ ಕೆತ್ತಿ ಸ್ಥಾಪನೆ ಮಾಡಿದ ವೆಂಕಟೇಶ್ವರ ಮೂರ್ತಿ ಇದೆ, ಅದನ್ನು ನೀವು ದರ್ಶನ ಮಾಡ್ಕೊಬೋದು.
ಇದೆ ಮಂತ್ರಾಲಯ ತುಂಬ ಚೇಂಜ್ ಆಗಿದೆ, ತುಂಬ ಚೆನ್ನಾಗಿದೆ. ಈಗ ಮೈಸೂರು ದರ್ಬಾರ್ ಥರ ನಿಮಗೆ ಮಂತ್ರಾಲಯ ನೋಡಿದ್ರೆ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಇವಾಗ ಮಾಡಿದ್ದಾರೆ. ತುಂಬ ಲಾಂಗ್ ಟೈಮ್ ಆಗಿತ್ತು ಮಂತ್ರಾಲಯ ಹೋಗಿ, ಬಟ್ ಈಗ ತುಂಬ ಇಷ್ಟ ಆಯಿತು. ಮತ್ತು ದರ್ಶನವೂ ತುಂಬ ಚೆನ್ನಾಗಾಯಿತು. ತುಂಬ ಜನ, ನಾವು ಹೋದಾಗ ಜನ ಜಾಸ್ತಿ ಇರಲಿಲ್ಲ, ಹಾಗಾಗಿ ಮಂತ್ರಾಲಯದಲ್ಲಿ ದರ್ಶನ ಚೆನ್ನಾಗಾಯಿತು. ಮತ್ತು ನಿಮಗೆ ಬೆಳಿಗ್ಗೆ ಹೋಗಿ ನದಿ ಸ್ನಾನ ಮಾಡಿ ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ವ್ಯವಸ್ಥೆ ಮುಗಿಸ್ಕೊಂಡು ಮತ್ತೆ ನೀವು ಪ್ಲಾನಿಂಗ್ ಮಾಡಬೇಕಂದ್ರೆ ಅಲ್ಲಿ ಒಂದು 5 ಪ್ಲೇಸಸ್ ಇದೆ. ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಮತ್ತು ಮಂಚಾಲೆ ಅವರು ಮತ್ತು ರಾಯರು ತಪೋವನ, ಬಿಚಾಲೆ, ಮತ್ತು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಮತ್ತು ಅಲ್ಲಿ ಕೆಲವೊಂದೆಲ್ಲ ಸೊ ತುಂಬ ಹತ್ತಿರ ಅಂದರೆ ಒಂದು ಒಬ್ರಿಗೆ 150 ಚಾರ್ಜ್ ಮಾಡ್ತಾರೆ ಆಟೋದವ್ರು. ನಾವು ಹೋಗಿದ್ದು 150 ಚಾರ್ಜ್ ಮಾಡ್ತಾರೆ. ನೀವು ಆಟೋದಲ್ಲಿ ಹೋಗಿ ಆ ಪ್ಲೇಸಸ್ ಎಲ್ಲ ಕವರ್ ಮಾಡಿಕೊಂಡು ಸಾಯಂಕಾಲ ನೈಟು ನಿಮಗೆ ರೆಸ್ಟ್ ಟಯರ್ಡ್ ಆಗಿರೋ ಅಲ್ಲೇ ರೂಮಲ್ಲಿ ರೆಸ್ಟ್ ಮಾಡಿ, ಇಲ್ಲಾಂದರೆ ನೀವು ಟ್ರೈನ್ ವ್ಯವಸ್ಥೆ ಇರುತ್ತೆ, ಡೈರೆಕ್ಟ್ ಥ್ರೂ KSRTC bus ವ್ಯವಸ್ಥೆ ಇರುತ್ತೆ, ಬಸ್ಸಲ್ಲಿ ಬೆಂಗಳೂರು ತಲುಪ್ಬೋದು. ಈ ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಈ ಎಪಿಸೋಡು ರಾಯರ ದೇವಸ್ಥಾನದ ಎಪಿಸೋಡ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ನಾವು ರಾಯರ ತಪೋವನ ಹೋಗ್ತೀವಿ, ಬಿಚಾಲೆ ಹೋಗ್ತೀವಿ, ಅದೊಂದು ವಿಡಿಯೋ ಈ ನೆಕ್ಸ್ಟ್ ಕಮಿಂಗ್ ಸೂನಲ್ಲಿ ಬರುತ್ತೆ. ಅದಾದಮೇಲೆ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದ್ದು ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ಅಲ್ಲಿ ದೇವಸ್ಥಾನದ ಅರ್ಚಕರು ತುಂಬ ಸಹಕರಿಸಿ ನಮಗೆ ಫುಲ್ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಟ್ಟರು. ಹಂಗಾಗಿ ಆ ಫುಲ್ ಇನ್ಫಾರ್ಮೇಷನು ಅಲ್ಲಿ ರಾಯರು ತಪ ಮಾಡಿದ್ದು ಅಂದರೆ ಎಷ್ಟು ವರ್ಷ ಜಪ ಮಾಡಿದರು, ಅಲ್ಲಿಗೆ ಆಂಜನೇಯ ಅವರಿಗೆ ಹೇಗೆ ದರ್ಶನ ಕೊಟ್ಟರು, ಮತ್ತು ಅಲ್ಲಿನ ವಿಶೇಷತೆ ಏನು, ಆಂಜನೇಯ ಪಾದಗಳು, ಮತ್ತು ಆಂಜನೇಯ ಅಲ್ಲಿರೋ ಪಾದರಕ್ಷೆಗಳು ಮಾಡಿಕೊಡ್ತಾರೆ 5 ವರ್ಷಕ್ಕೊಂದ್ಸರಿ. ಇವಾಗಲೂ ಆ ಪಾದರಕ್ಷೆಗಳು 5 ವರ್ಷಕ್ಕೆ ಸವಿಯುತ್ತೆ. ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನು. ನೆಕ್ಸ್ಟು ಮತ್ತು ಆಂಜನೇಯವರ ಹಾಸಿಗೆ ಮತ್ತು ದಿಂಬು ಮತ್ತು ಅವರ ಒಂದು ಪುಷ್ಪಕ ವಿಮಾನ, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ಸು ನಿಮಗೆ ನೋಡಲಿಕ್ಕಿದೆ. ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಹೀಗೆ ಇನ್ನೂ ರಾಯರ ದೇವಸ್ಥಾನದ ಇನ್ಫಾರ್ಮೇಷನ್ ಬೇಕಂದರೆ ಬರೋ ಎಲ್ಲ ವಿಡಿಯೋಗಳನ್ನ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ನಮಗೆ ಸಪೋರ್ಟ್ ಮಾಡಿ, ಯಾಕೆಂದರೆ ಪೂರ್ಣ ಮಾಹಿತಿ ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thanks for watching. Thank you.